ಬಹಳ ದ- ಜನವಿರೋಧಿಯಾಗಿ ಆಡಳಿತ ನಡೆಸ್ತಾ ಇದೆ. ದಲಿತರ ಹಣನ ಜನರಲ್ ಪ್ರಾಜೆಕ್ಟ್ಗಳು ಯೂಸ್ ಮಾಡ್ತಕ್ಕಂಥ ದಲಿತ ವಿರೋಧಿ ಸರ್ಕಾರ ಆಗಿರುವಂಥ ಹಣ ಅದು. ಹನ್ನೊಂದೂವರೆ ಸಾವಿರ ಕೋಟಿ ರೂಪಾಯಿ ಇವರು ತಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿದ್ದಾರೆ. ಇದಕ್ಕಿಂತ ದಲಿತ ವಿರೋಧಿ ಕೃತ್ಯ ಯಾವುದಿದೆ? ಹೀಗಾಗಿ ನಾನು ಒಂದೆರಡು ಉದಾಹರಣೆ ಹೇಳ್ತದ್ದು, ಒಂದು ರಕ್ಷಣೆ ವಿಚಾರದಲ್ಲಿ, ಇನ್ನೊಂದು ಹಣ ದುರುಪಯೋಗ ಮಾಡೋದ್ರಲ್ಲಿ ಇದು ಜನವಿರೋಧಿ ಸರ್ಕಾರ ಅಂತೇಳಿ ನಾನು ಘೋಷಣೆ ಮಾಡ್ತೇನೆ. ಸರ್. ನಮ್ಮ ಪಕ್ಷ ಇದೀಗ ರಾ ದೇಶದಾದ್ಯಂತ ಬೆಳೀತಾ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ, ನಾಗಾಲ್ಯಾಂಡಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅನ್ನೋದೇ ಗೊತ್ತಿರಲಿಲ್ಲ. ಈಗ ಕಳೆದ ಚುನಾವಣೆಯಲ್ಲಿ ಎಮ್ ಎಲ್ ಎ ಇಬ್ಬರು ಎಮ್ ಎಲ್ ಎಗಳು ಆಯ್ಕೆ ಆಗಿದ್ದಾರೆ. ಈಸ್ಟ್ ಇಂಡಿಯಾದಲ್ಲಿ ಆರ್ ಪಿ I ಖಾತೆ ಪ್ರಾರಂಭ ಆಗಿದೆ. ನಮಗೆ ಮಹಾರಾಷ್ಟ್ರಕ್ಕೆ ಅಷ್ಟೇ ಸೀಮಿತ ಆಗಿತ್ತು. ಅದು ಬಿಟ್ಟರೆ ಕರ್ನಾಟಕದಲ್ಲಿ K G F permanent R P I base, Arumugam, ಅದಕ್ಕಿಂತ ಆ, ಸ್ವಾಮಿ ದೊರೈ ಅವರ ಎಲ್ಲ ಕೂಡ ಇದ್ದಂಥದ್ದು. ಆ, ರಾಜೇಂದ್ರನಲ್ಲಿ R P M L A ಆಯಿತು, ಪ್ರೋಗ್ರೆಸ್ಸು ನಡೀತು. ಆದರೆ ಜನಗಳ ಸಮಸ್ಯೆಗಳಿಗೆ ಸರಿಯಾಗಿ ಸ್ಪಂದಿಸದೆ ನಿರಂತರವಾಗಿ ಅವರು ಸೋಲು ಕಾಣ್ತಾ ಇದ್ದಾರೆ. ಅವರು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಒಂದು ಗ್ರೂಪ್, ಗವಾಯಿ ಗ್ರೂಪ್ ಆಫ್, ಈಗ ರಾಮದಾಸ್ ಅತ್ವಾಲೆ ಗ್ರೂಪ್ನ ಆ, ಅದರ ಪ್ರತಿನಿಧಿಯಾಗಿ ನಾನು ಇಲ್ಲಿ ಕೆ ಜಿ ಎಫ್ ಅಲ್ಲಿ ಕಳೆದ ಸಲ ಕಂಟೆಸ್ಟ್ ಮಾಡಿ ಎಷ್ಟೋ ಗೌರವಯುತವಾದಂಥ ಓಟು ಕೂಡ ಬಂತು. ಆದರೆ ಗೆಲ್ಲಿಸ್ಬೇಕು ಅಂತೇಳಿ ವಿನಂತಿ ಮಾಡಿದ್ದು ಆಗಲಿಲ್ಲ. ಈಗ ಮತ್ತೆ ಸಂಪತ್ತು ಮತ್ತು ಶ್ಯಾಮ್ ಅಂತ ಎಲ್ಲ ಸ್ನೇಹಿತರು, ನಮ್ಮ ವಕೀಲರು ಇಂಥವರೆಲ್ಲರೂ ಸೇರಿಕೊಂಡು ಒಂದು ಗ್ರೂಪ್ ಮಾಡ್ತಾ ಇದ್ದೀವಿ. ಈಗ ನಮಗೆ ಇಲ್ಲಿ K G F town unit, city unit strong ಆಗಿದೆ. ಗ್ರಾಮಾಂತರದಲ್ಲಿರ್ತಕ್ಕಂಥ ಜನಗಳನ್ನ ತಲುಪ ತಲುಪೋಕೆ ಆಗಲ್ಲ ಅಂತೇಳಿ ತೀರ್ಮಾನ ಮಾಡಿ ಈಗ ಇದನ್ನು ರಿನೋವೇಟ್ ಮಾಡೋಕ್ಕೆ ಅಥವಾ ರಿಜುವಿನೇಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದರ ಮೊದಲ ಕಾರ್ಯಕ್ರಮ ಇವತ್ತು ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮವನ್ನು ಈ ತಿಂಗಳ ಮೂವತ್ತನೇ ತಾರೀಕು ಕೋಲಾರದಲ್ಲಿ ನಡೆಸ್ತಾ ಇದ್ದೀವಿ. ಅದೊಂದು ರಾಜ್ಯ ಜಿಲ್ಲಾ ಮಟ್ಟದ ಸಮ್ಮೇಳನ ಮಾಡಿ ನಂತರ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಕೂಡ ನಾವು ಈ ಎಂ ಪಿ ಎಲೆಕ್ಷನ್ಗೆ ಪೂರಕವಾಗಿ ಎಂ ಪಿ ಎಲೆಕ್ಷನ್ ಪೂರಕವಾಗಿ ಆಯೋಜನೆ ಮಾಡ್ತಾ ಇದ್ದೀವಿ. ನಮ್ಮ ಇಡೀ ಎಂಟು ಎಮ್ ಎಲ್ ಎ ಕ್ಷೇತ್ರಗಳೇನಿದೆ ಕೋಲಾರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಅದರ ಎಲ್ಲ ಕಡೆ ಪ್ರೆಸ್ ಮೀಟ್ ಮಾಡಿ ಅಲ್ಲೆಲ್ಲ ಕಾರ್ಯಕರ್ತರನ್ನು ಜಾಗೃತಗೊಳಿಸ್ತಕ್ಕಂಥ ಕೆಲಸ ನಮ್ಮ ಶ್ರೀನಿವಾಸನ್ ಅಂಬರೀಷ್ ಮಾಡ್ತಾ ಇದ್ದಾರೆ. ಇವತ್ತು ನಾನು ಕೆ ಜಿ ಎಫ್ ಉದ್ದೇಶಪೂರ್ವಕವಾಗಿ ಬಂದೆ. ಯಾಕಂತ ಹೇಳಿದ್ರೆ ನನಗೆ ಭಾಳ ಪ್ರೀತಿ ಇರತಕ್ಕಂಥ ಕ್ಷೇತ್ರ ಇದು. ಕೋಲಾರ ಜಿಲ್ಲೆಯಲ್ಲಿ ಏನಾದರೂ ಜನಗಳು ಅತ್ಯಂತ ಸಂಕಷ್ಟದಲ್ಲಿದ್ದಾರೆ, ಆ ಎಂಟು ಕ್ಷೇತ್ರದಲ್ಲಿ ಇದು ನಂಬರ್ ಒನ್ ಸ್ಥಳದಲ್ಲಿದೆ. ಅದಕ್ಕೆ ನಾನೇ ಖುದ್ದು ಬಂದಿದ್ದೀನಿ. ಕೆ ಜಿ ಎಫ್ ಬಗ್ಗೆ ಗಮನ ಹರಿಸೋಣ ಅಂಥೇಳಿ ನಾಳೆ ಮೂವತ್ತನೇ ತಾರೀಕು ಕೋಲಾರದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಕನಿಷ್ಠ ಇಲ್ಲಿಂದ ಒಂದು ಇನ್ನೂರು ಜನ ಬರಬೇಕಂತೇಳಿ ನಾನು ಕಾರ್ಯಕರ್ತರು ಅಷ್ಟೇ, ಕಾರ್ಯಕರ್ತರ ಸಮಾವೇಶ. It's not a mass program, only activist program. ಒಂದು ಇನ್ನೂರು ಜನ ಮಾಡಬೇಕು ಅಂತೇಳಿ ಒಂದು ಟಾರ್ಗೆಟ್ ಕೊಟ್ಟಿದ್ದೀನಿ ಸಂಪತ್ತು ಮತ್ತು ನಮ್ಮ ಕೆ ಜಿ ಎಫ್ ಟೀಮ್ಗೆ, ಶಾ ಅವ್ರಿಗೆ. ಅವರು ಮಾಡ್ತಾರೋ ಅನ್ನೋ ಭರವಸೆ ಇದೆ. ಅವರು ನನ್ನನ್ನು ವಿನಂತಿ ಮಾಡೋದು, ತಾವು ಪ್ರೆಸ್ನವ್ರು ಬಂದಾಗ ತಾವು ಮಾತಾಡಿದ ಇಶ್ಯೂಗಳ ಬಗ್ಗೆ ತಮಗೆ ಆಲ್ರೆಡಿ ಗೊತ್ತಿದೆ ಅಂತೇಳಿ ಹೇಳಿದ್ದಾರೆ. ಹೀಗಾಗಿ ಈ ಕಾರ್ಯಕ್ರಮದ ವಿವರಗಳನ್ನು ತಾವು ಪ್ರಕಟಿಸಬೇಕು. ಫೆಬ್ರವರಿ ಹದಿನೇಳನೇ ತಾರೀಕು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡ್ತಾ ಇದ್ದೀವಿ. ಕನಿಷ್ಠ ಒಂದು ಲಕ್ಷ ಜನ ಸೇರಿ ಆ ಕಾರ್ಯಕ್ರಮನ ಆಯೋಜನೆ ಮಾಡಿ ಮುಂದಿನ ಲೋಕಸಭಾ ಎಲೆಕ್ಷನ್ನಲ್ಲಿ Republican Party of India contest ಮಾಡುತ್ತೆ ಅನ್ನೋ ಸಂದೇಶವನ್ನು ರವಾನೆ ಮಾಡ್ತಕ್ಕಂಥ ಮಹತ್ವವಾದ ತೀರ್ಮಾನವನ್ನು ಕೈಗೊಂಡು ಈ ಎರಡು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೀವಿ. ದಯಮಾಡಿ ತಾವು ಪ್ರೆಸ್ನವ್ರು ಮೊದಲಿಂದಲೂ ಕೂಡ you are cooperating like anything. R P ಅಂದರೆ ತಮ್ಮದೇ ಆದಂಥ ಸ್ಥಾನವನ್ನು ತಾವು ಪ್ರಚಾರ ಮಾಡೋದ್ರ ಮೂಲಕ ನಮಗೆ ಸಹಕಾರ ಕೊಟ್ಟಿದ್ದೀರಿ ಅನ್ನೋ ಮಾತನ್ನು ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಕೆ ಜಿ ಎಫ್ ಇಶ್ಯೂಗಳ ಬಗ್ಗೆ there are serious issues. ನಾನು ಎಲೆಕ್ಷನ್ ನಿಂತಾಗ ಏನಿದ್ವೋ ಅದೇ ಇಶ್ಯೂಗಳು ಇನ್ನೂ ಗಂಭೀರವಾಗಿ ವರ್ಸ್ಟ್ ಆಫ್ ಇಟ್ಸ್ ಕೈಂಡ್. ಆಮೇಲೆ ಆಯ್ಕೆ ಆದಂಥ ಯಾವುದೇ ಎಮ್ ಎಲ್ ಎ ಆಗಲಿ ಎಂ ಪಿಗಳು ಅದ್ರ ಬಗ್ಗೆ ನಿಗಾ ವಹಿಸಿಲ್ಲ, ಅದ್ರ ಬಗ್ಗೆ ಕಾಳಜಿ ವಹಿಸಿಲ್ಲ. ಅಂತ ಕಾಳಜಿ ಇಲ್ಲದೆ ಇರತಕ್ಕಂಥ ಜನಪ್ರತಿನಿಧಿಗಳನ್ನು ಕೆ ಜಿ ಎಫ್ ಮತದಾರರು ಇನ್ನೂ ಆಯ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ Republican Party of India it expresses regret. ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ. ನನಗೇನಾದರೂ ಆವಾಗ ಅವಕಾಶ ಆಗಿದ್ದರೆ ನಾನು ಏನು ಪ್ರಾಮಿಸ್ ಮಾಡಿದ್ದು ಇನ್ the public, ನಾನು ಮೀಡಿಯಾ ಮೂಲಕ ಎಲ್ರಿಗೂ ಆ ಪ್ರಾಮಿಸ್ಗಳನ್ನು ಹೇಳಿದ್ದೆ, ಪಟ್ಟಿ ಮಾಡಿದ್ದೆ. ನಾನು ಈ ರೀತಿ ನಡ್ಕೊತೀನಿ, ಈ ರೀತಿ ಮಾಡ್ತೀನಿ ಅಂತ ಕೂಡ ಹೇಳಿದ್ದೆ. ಅದು ಸಾಧ್ಯ ಆಗಲಿಲ್ಲ. ಈಗಲೂ ಕೂಡ Republican Party of India K G F ಜನರ ಸಮಸ್ಯೆಗಳತ್ತ ಭಾಳ ಗಂಭೀರವಾದಂಥ ಚಿಂತನೆ ಮಾಡ್ತಾ ಇದ್ದೆ ಅನ್ನೋದಕ್ಕೆ ಒಂದು ಮೂರು ಇಶ್ಯೂಗಳ ಬಗ್ಗೆ ನಾನು ತಮ್ಮ ಕೆ ಜಿ ಎಫ್ ಜನರ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಒಂದು, ಕುಡಿಯೋ ನೀರಿನ ಸಮಸ್ಯೆ. ಕೆ ಜಿ ಎಫ್ ಕುಡಿಯೋ ನೀರಿನ ಸಮಸ್ಯೆ ಭಾಳ ಸೀರಿಯಸ್ ಆಗಿದೆ. ನಿಮಗೆ ನಾನು ಅವತ್ತು ಏನು ನೋಡಿದ್ದೀನೋ ಅದೇ ಪರಿಸ್ಥಿತಿ ಹೆಚ್ಚು ಕಡಿಮೆ ಇದೆ. ಒಂದು ಇಂಪ್ರೂವ್ಮೆಂಟ್ ಏನಿದೆ ಅಂತ ಹೇಳಿದ್ರೆ, ಪ್ಯೂರಿಫೈಡ್ ವಾಟರ್, ಫಿಲ್ಟರ್ ವಾಟರ್ ಕೊಡ್ತೀವಿ ಅಂತೇಳಿ ಕೆಲವು ಪ್ರಾಜೆಕ್ಟ್ಗಳು ಮಾಡಿದ್ದಾರೆ. ಅರ್ಧಂಬರ್ಧ ಆಗಿದೆ, ಕೆಲವು ಕಡೆ ಆಗಿದೆ, ಕೆಲವು ಕಡೆ ಆಗಿಲ್ಲ. ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಮೊದಲನೇದಾಗಿ ನೀರು ಸೋರ್ಸೇ ಇಲ್ಲ ಕೆ ಜಿ ಎಫ್ಗೆ ಅಂತ ಹೇಳಿದ್ರೆ, ಬ್ರಿಟಿಷರ ಕಾಲದಲ್ಲಿದ್ದಂಥ ಬೇತಮಂಗಲ ನೀರು ಕೂಡ ಇಲ್ಲಿಗೆ ಹರಿಯೋದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ನಾನು ಬೇರೆ ಯಾರನ್ನೂ ಕೂಡ ಏನು ದೂರೋದಿಲ್ಲ. ಅದಕ್ಕೆ ನಮ್ಮ ಜನಪ್ರತಿನಿಧಿಗಳೇ ಕಾರಣ ಆಗ್ತಾರೆ. ಅವ್ರದ್ದೇ ಜವಾಬ್ದಾರಿ. ಇವತ್ತು ಜವಾಬ್ದಾರಿಯಿಂದ ದೂರ ಸರಿದಿದ್ದಾರೆ. ಏನು ಯರಗೋಳು ಯೋಜನೆ ಇದೆ, ಯರಗೋಳು ಯೋಜನೆಗೆ ಆಗಿನ ಎಮ್ ಎಲ್ ಎ ರಾಜೇಂದ್ರನ್ನೇ ಎರಡು ಲಕ್ಷ ಕೊಟ್ಟಿದ್ದಾರೆ ಮೊದಲನೇ ಮೂಲಧನ, ಅದಕ್ಕೆ ಬೇಕಾಗಿರ್ತಕ್ಕಂಥ ಖರ್ಚಿನ ವಿಚಾರದಲ್ಲಿ. ಕೆ ಜಿ ಆಮೇಲೆ ಆದಮೇಲೆ ಕೆ ಜಿ ಎಫ್ ಯರಗೋಳು ಜಾರಿ ಬಾ ಆಗಿದ್ದಾದ್ಮೇಲೆ ಇಲ್ಲಿರ್ತಕ್ಕಂಥ M L A K G ಎಫ್ಗೂ ಅದರಲ್ಲಿ ಪಾಲು ಬರಬೇಕು. ಪ್ರಾಜೆಕ್ಟ್ ಇರೋದು ಮೂರೇ ತಾಲೂಕು ಅಂತ ಹೇಳಿದ್ರು, ಕೋಲಾರ, ಬಂಗಾರಪೇಟೆ, ಮಾಲೂರು. ಆದರೆ ಕೆ ಜಿ ಎಫ್ ಅದರ ಭಾಗ ಐತಿಯಲ್ಲ, ಬಂಗಾರಪೇಟೆ ಭಾಗ ಐತಿ. Earlier it was the part of the Bangarapet taluk. ನಮ್ಮ ಹೋರಾಟದಿಂದ ನಾನೇ ಪ್ರಾರಂಭ ಮಾಡಿದ್ದೀನಿ, ಕೆ ಜಿ ಎಫ್ ಅಲ್ಲಿ ಮಾಡಿದ್ದೀನಿ, ಜಿಲ್ಲಾ ಲೆವೆಲ್ ಸ್ಟೇಟ್ ಲೆವೆಲಲ್ಲಿ ಮಾಡಿ ತಾಲೂಕು ಕೇಂದ್ರ ಆಯಿತು. It was R P I's first demand. ನಾನು ಅವತ್ತೇನು ಅದನ್ನು ಮೊದಲನೇ ಡಿಮಾಂಡು ಇದಕ್ಕೆ ತಾಲೂಕು ಕೇಂದ್ರ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡಿದ್ವಿ, ಅದು ಆಗಿದೆ. ಆ ಹೆಸರು ಆರ್ ಪಿ ಐಗೂ ಬರುತ್ತೆ ಅನ್ನೋ ವಿಶ್ವಾಸ ಇಟ್ಕೊಂಡು ಈಗ ಆಗಿನ ಕಾಲಕ್ಕೆ ಕುಡಿಯುವ ನೀರು ತರಬೇಕಂತೇಳಿ ನಾನು ಹೇಳಿದ್ದು ಕಾವೇರಿ ನೀರೇ ತರ್ಬೋದಿಲ್ಲ. ಮಾಲೂರು, ಆ ಮಾಲೂರಿಂದ ಕೆ ಜಿ ಎಫ್, ಕೋಲಾರ ಎಲ್ಲ ಕಳಿಸ್ಬೇಕು ಅಂತೇಳಿ ನಮ್ಮ ಎರಡನೇ ಡಿಮಾಂಡ್ ಇತ್ತವು ನಮ್ಮ ಪ್ರಾಮಿಸಸ್ಸಲ್ಲಿ. ಈಗ ಯರಗೋಳು ಮಾಡಿದ್ದಾರೆ. ಯರಗೋಳು ನೀರಿನ ಪಾಲು ಕೆ ಜಿ ಎಫ್ ಬರಬೇಕು, it's a part of Kolar district ಅಂತೇಳಿ ನಾನು ಈಗಲೂ ಒತ್ತಾಯ ಮಾಡ್ತಾ ಇದ್ದೀನಿ. ಅದಕ್ಕೆ ಹೋರಾಟ ಮುಂದುವರಿಸ್ತೀವಿ. ನಾನು ನಮ್ಮ ಟೀಮ್, ಕೋಲಾರ ಜಿಲ್ಲಾ ಟೀಮ್ ಏನಿದೆ ಅವರ ನೇತೃತ್ವದಲ್ಲಿ ಕೆ ಜಿ ಎಫ್ ವಿಶೇಷವಾಗಿ ನಮ್ಮ organisation team K G F strong ಇಲ್ಲ ಅಂತ ಹೇಳಿದ್ರೆ ನಮ್ಮ ಡಿಮಾಂಡ್ಗಳನ್ನು ಸರ್ಕಾರ ಅಷ್ಟು ಸೀರಿಯಸ್ ಆಗಿ ತಗೊಳ್ಳಲ್ಲ ಅಂತೇಳಿ ನಾನು ಕೆ ಜಿ ಎಫ್ ಎಲ್ಲ ಮತದಾರರ ಪರವಾಗಿ, ನಾಗರಿಕರ ಪರವಾಗಿ Republican Party of India taking the drinking water problem as a serious issue ಅಂತೇಳಿ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಆ ಯರಗೋಳ್ ನೀರು ಇಲ್ಲಿ ಬರಬೇಕು, ಆ ಪ್ರಾಜೆಕ್ಟ್ ನೀರು ಇಲ್ಲಿಗೂ ಸೇರಿದೆ, ಬರಬೇಕು, ಅದನ್ನು ಒತ್ತಾಯ ಮಾಡ್ತಾ ಇದ್ದೀನಿ. ಎರಡನೇದು, ನಿಮಗೆ ಇಲ್ಲೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಲ್ಲ. ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲಾಂದರೆ ಕೋಲಾರದ ಜಾಲಪ್ಪ ಹಾಸ್ಪಿಟ್ಲ್ಗೆ ಹೋಗ್ಬೇಕು. ಸರ್ಕಾರಕ್ಕೆ it's not a big thing. K H Muniyappa M P ಆಗಿದ್ದಾಗಲಿಂದಲೇ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅವ್ರಿಗೂ ಮನವಿ ಪತ್ರ ಕೊಟ್ಟಿದ್ವಿ, ಅವ್ರೇನೂ ಮಾಡಲಿಲ್ಲ. ಆ ವಿಷಯದಲ್ಲಿ ಬಿ ಜಿ ಎಮ್ ಎಲ್ ಒಂದು ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಆಗಿನ ಕಾಲಕ್ಕಿತ್ತು. ಅದನ್ನೇ improve, everything is there, building ಇದೆ, ಬೇಕಾಗಿರುವಂಥ ಡಾಕ್ಟ್ರನ್ನ ಅಪಾಯಿಂಟ್ ಮಾಡಬೇಕು. ಬಿ ಜಿ ಎಮ್ ಎಲ್ ವ್ಯವಸ್ಥೆ ಎಲ್ಲ ಕುಸಿದೋಗಿದ್ದಾದ್ಮೇಲೆ ಅಟ್ಲೀಸ್ಟ್ ಹಾಸ್ಪಿಟ್ಲು ಇಲ್ಲಿ ದುಡಿದಿರ್ತಕ್ಕಂಥ ನೌಕರರು ಸತ್ತೋಗ್ತಾ ಇದ್ದಾರೆ, ಅವರ ಕುಟುಂಬದವರಿದ್ದಾರೆ. ಅದು ಸರ್ಕಾರ ಲಾಭದಾಯಕವಾಗೇ ಮಾಡ್ಕೊಳ್ಳಿ, ಇಲ್ಲಿ ಆ ಫೆಸಿಲಿಟೀಸ್ ಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. B G M B G M ಎಲ್ನ ಹಳೆ ಹಾಸ್ಪಿಟಲ್ನ ಕೇಂದ್ರ ಸರ್ಕಾರ ಈಗ ರಿನೋವೇಟ್ ಮಾಡಿ ಅದನ್ನು ದೊಡ್ಡದು ಮಾಡ್ಬೇಕಂತೇಳಿ ಒತ್ತಾಯ ಮಾಡಿ ಇದಕ್ಕೆ ಹೋರಾಟ ಮಾಡ್ತಾ ಇದ್ದೀನಿ. ಇದಕ್ಕೆ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ರಾಮದಾಸ್ ಅತ್ವಾಲೆ ಅವರು ಕೂಡ ನಾವು ಅವತ್ತು ಪ್ರಾಮಿಸ್ ಮಾಡಿದ್ರು. ಇವತ್ತು ಕೂಡ ನಾವು ಅದಕ್ಕೆ ಹೋರಾಟ ಮಾಡೋಕ್ಕೆ ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ತಯಾರಿದೆ. ಇಲ್ಲೊಂದು multi special multi speciality hospital ಕೇಂದ್ರ ಸರ್ಕಾರದಿಂದಲೂ ಆಗಲಿ ಅಥವಾ ರಾಜ್ಯ ಸರ್ಕಾರದಿಂದ ಆಗಲಿ, ಇ ಎಸ್ ಐ ಹಾಸ್ಪಿಟಲ್ ಗುಲ್ಬರ್ಗಾಗ ಆಗಿದೆ, ಆ ಥರದೊಂದು ಇಲ್ಲಿ ಮಾಡ್ಬೋದಿತ್ತು. ಇಲ್ಲಿ ಆ ಥರದ ಕಾಳಜಿ ಇಲ್ಲದೆ ಇರೋದ್ರಿಂದ ಇವರೆಲ್ಲ ಕೆ ಜಿ ಎಫ್ ಜನಕ್ಕೆ ಮೋಸ ಮಾಡ್ತಾ ಇರೋಂಥದ್ದೇ. Republican Party of India is very much serious about the issue of this health issues. Kolar ಕೋಲಾರಕ್ಕೆ ಹೋಗುವಂಥದ್ದು ಭಾಳ ದೂರ ಆಗ್ತದೆ. ಹಾರ್ಟ್ ಪೇಷಂಟ್ ಆದರೆ ಕೆ ಜಿ ಎಫ್ ಅಲ್ಲಿದ್ದರೆ ಬದುಕೋತಾನೆ, ಕೋಲಾರ್ಗೆ ಹೋಗೋಷ್ಟೊತ್ತಿಗೆ ಹೋಗ್ಬಿಟ್ಟಿರ್ತಾನೆ. ಅದೊಂದು ನಾನು ಹೇಳ್ತಾ ಇರೋದು. ಅದೇ ರೀತಿ ಬೆಂಗಳೂರಿಗೆ ಹೋಗ್ತಾರೆ, ಭಾಳ ಜನ ಬೆಂಗಳೂರಿಗೆ ಹೋಗ್ತಾರೆ. ಜನ ಇಲ್ಲಿರ್ತಕ್ಕಂಥ ಬಡವರಿಗೆ ಬೆಂಗಳೂರಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋಷ್ಟು ತಾಕತ್ತಿಲ್ಲ. ಆ ಕಾರಣಕ್ಕಾಗಿ ಇಲ್ಲೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗಲೇಬೇಕು. ನಮಗೆ ಓಟ್ ಹಾಕ್ತಿರೋ ಬಿಡ್ತಿರೋ ಎರಡನೇ ಪ್ರಶ್ನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಾಪನೆ ಮಾಡಿರ್ತಕ್ಕಂಥ Republican Party of India, it is for humanity. ಹಾಗಾಗಿ ಇಲ್ಲೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. There are there are so many issues. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಇಶ್ಯೂ ಅಂತ ಹೇಳಿದ್ರೆ ಬಿ ಜಿ ಎಮ್ ಎಲ್ ಕ್ವಾರ್ಟರ್ಸ್ನ ಪರಿಸ್ಥಿತಿ ಭಾಳ ಬರ್ನಿಂಗ್ ಇಶ್ಯೂ ಇವತ್ತು ನಾನು ನೋಡ್ತಾ ಇರೋಂಗೆ. ಪಾಪ ಸಂಪತ್ ಅವರು ಅದನ್ನೇ ತಲೆ ಕೆಡಿಸ್ಕೊಂಡು ಎಲ್ಲೆಲ್ಲಿ ನಾವು ಹೋಗ್ತೀವೋ ಅಲ್ಲೆಲ್ಲ ಕೂಡ ಮನವಿ ಪತ್ರ ಕೊಡ್ತಾರೆ. ಮೊನ್ನೆ ಡೆಲ್ಲಿಗೆ ಬಂದರು, ಅವತ್ತು ಕೊಟ್ಟಿದ್ದೀವಿ. ನಾನಿಲ್ಲಿ ವಿನಂತಿ ಮಾಡ್ತಾ ಇರ್ತಕ್ಕಂಥದ್ದು, ಅವತ್ತು ಕೊಟ್ಟಿರ್ತಕ್ಕಂಥ ಟೆನ್ ಇಂಟು ಟೆನ್ ಒಂದು ಹಂದಿ ಮರಿ ಇರೋದಕ್ಕೂ ಆಗಲ್ಲ ಜಾಗ. ಅವತ್ತು ನನ್ಗೆ ಗೊತ್ತಿಲ್ಲ ಅವತ್ತಿನ ಪರಿಸ್ಥಿತಿ ಏನಿರ್ತದೆ, ಆದರೆ ಮಿನಿಮಮ್ ಟ್ವೆಂಟಿ ತರ್ಟಿ ಜಾಗ ಆದರೂ ಇರ್ತಕ್ಕಂಥ ಮನೆಗಳನ್ನು ಸ್ವಲ್ಪ ಎಕ್ಸ್ಪ್ಯಾನ್ಷನ್ ಮಾಡ್ಕೊಂಡಿದ್ದಾರೆ, ಯಾವ ರೈಟ್ಸು ಇಲ್ಲದೆ. ಆ ಎಕ್ಸ್ಪ್ಯಾನ್ಷನ್ ಮತ್ತು ಅದನ್ನು ಮಾಡ್ರೇಟ್ ಮಾಡೋದಕ್ಕೆ ಯಾವುದೇ ಅಡ್ಡಿ ಆತಂಕ ಇರಬಾರ್ದು ಅಂತೇಳಿ ನಾನು B G M L management ಮೇಲೆ ಒತ್ತಾಯ ಮಾಡ್ತಾ ಇದ್ದೀನಿ.
ಅವರು ಎಲ್ಲರನ್ನೂ ಮನೆ ಖಾಲಿ ಮಾಡಬೇಕಂತೇಳಿ ಒತ್ತಾಯ, ಇವರ ಮೇಲೆ ಎಲ್ಲ ರೀತಿಯ ದೌರ್ಜನ್ಯ ನಡೆಸ್ತಾ ಇದ್ದಾರೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜೀವಂತವಾಗಿರುವವರೆಗೂ ಅವರನ್ನ ಖಾಲಿ ಮಾಡಕ್ ಬಿಡಲ್ಲ ಅಂತೇಳಿ ನಾನು ಘಂಟಾಘೋಷವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಘಂಟಾಘೋಷವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ. ನಮ್ಮ ನಿರಂತರ ಹೋರಾಟ ಇದ್ದೇ ಇದೆ. ನಾಳೆ ಕೋಲಾರದಲ್ಲಿ ನಡೀತಕ್ಕಂಥ ರೆಸೊಲ್ಯೂಷನ್, ಸ್ಟೇಟ್ ಲೆವೆಲಲ್ಲಿ ನಡೀತಕ್ಕಂಥ ಪ್ಯಾಲೇಸ್ ಗ್ರೌಂಡ್ ಸಮ್ಮೇಳನದಲ್ಲಿ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ಎಲ್ಲೆಲ್ಲಿ ಯಾವ್ಯಾವ ಮನೆಗಳಿದೋ ಆ ಮನೆಗಳಿಗೆ ನೀವು ಪೊಸಿಷನ್ ಸರ್ಟಿಫಿಕೇಟ್ ಬೇಡ ನಮಗೆ, ಅವರಿಗೆ ಸೇಲ್ ಡೀಡೇ ಮಾಡಿಕೊಡುವಂಥ ಜವಾಬ್ದಾರಿಯನ್ನು ಕೇಂದ್ರ ಸರ್ಕಾರ ಮಾಡಬೇಕು. ನೂರು ವರ್ಷ ಕಾಂಟ್ರಿಬ್ಯೂಷನ್ ಆಗಾದರೂ ಅವ್ರು ಕೊಡ್ರಿ. ನಾನು ಬೆಂಗಳೂರಲ್ಲಿ ಡಿಫೆನ್ಸ್ ಏರಿರ್ತಕ್ಕಂಥ ಜಮೀನು ತಮಗೆಲ್ಲ ಗೊತ್ತಿದೆ, ನೀಲಸಂದ್ರದಲ್ಲಿ, ಆಸ್ಟಿನ್ ಟೌನ್ ನೀಲಸಂದ್ರದಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ವಿಚಾರಕ್ಕೆ ಆಗಿನ ಜಾರ್ಜ್ ಫರ್ನಾಂಡಿಸ್ ವಿರುದ್ಧ ಹೋರಾಟ ಮಾಡಿ ಅವ್ರನ್ನ ಖಾಲಿ ಮಾಡಿಸದೆ ಈ ರೀತಿ ಮಾಡಿದ್ದೀನಿ. ಇವತ್ತು ಇದೆ ಅದೇ ಉತ್ತರವನ್ನು ಇವತ್ತು ನಾನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಕೇಂದ್ರ ಸಚಿವರು ರಾಜನಾಥ್ ಸಿಂಗ್ ಹತ್ರ ಭಾಳ ಹತ್ರವಾಗಿದೆ, ಡಿಫೆನ್ಸ್ ಕೇಂದ್ರ ಡಿಫೆನ್ಸ್ ಮಿನಿಸ್ಟರ್ ಹತ್ರ ಒಂದು ಸ್ಪೆಷಲ್ ಡೆಲಿಗೇಷನ್ ನಮ್ಮ ಪಾರ್ಟಿಯಲ್ಲಿ ಇರ್ತಕ್ಕಂಥ ಲೀಡರ್ಸ್ನ ತಗೊಂಡು ನಮ್ಮ ರಾಮದಾಸ್ ಅತ್ವಾಲೆ ಜೊತೆಗೆ ನಾವು ರಾಜನಾಥ್ ಸಿಂಗ್ನು ಕೂಡ ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ಮನೆಗಳ ಅವ್ರಿಗೆ ಅವ್ರಿಗೆ ನೀವು ಸ್ಯಾಂಕ್ಷನ್ ಮಾಡ್ತಕ್ಕಂಥ ಸೇಲ್ ಡೀಡ್ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಅಂದರೆ ಹಕ್ಕುಪತ್ರ ಕೊಟ್ಟರೆ ಸಾಕು, possession certificate we are not satisfied. ಈಗ ಸ್ಲಮ್ ಬೋರ್ಡಲ್ಲಿ ಬರೀ ಪೊಸಿಷನ್ ಸರ್ಟಿಫಿಕೇಟ್ ಕೊಡ್ತಾರೆ, ಅವ್ರು ಇದ್ದಾರೆ ಅಂತೇಳಿ ಅಷ್ಟೇ, ಅವ್ರು ಬದುಕಬೇಕಂತೇಳಿ ನೆಲೆ ಬೇಕಲ್ಲ, ಈ ಕಾನೂನೇ ಮಾಡಿಸ್ಬಿಟ್ಟಿದ್ದೀವಿ ಬೇ ಕರ್ನಾಟಕ ಸ ರಾಜ್ಯದಲ್ಲಿ, ಅದು ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ, ಭೂಮಿ ಪ್ರೈವೇಟ್ದಲ್ಲಿ ಎಲ್ಲಿ ಸ್ಲಮ್ ಇರ್ತದೋ ಅವರಿಗೆ ಪರ್ಮನೆಂಟ್ ಹಕ್ಕುಪತ್ರ ಕೊಡ್ತಕ್ಕಂಥ ಏನು ಕಾನೂನನ್ನೇ ಮಾಡಿಸಿದ್ವಿ. ಸೋಮಣ್ಣ ಅದನ್ನು ಮಾಡಿದ್ರು. ಈಗ ಈ ವಿಚಾರದಲ್ಲೂ ಕೇಂದ್ರ ಸರ್ಕಾರ ಕೆ ಜಿ ಎಫ್ ನಗರದಲ್ಲಿ ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳಿದೆ. ಮಾರ್ಕೆಟ್ಗೆ ಹೋದರೆ ಅದರದ್ದೇ ಒಂದು ಸಮಸ್ಯೆ, ಬೇರೆ ಬೇರೆ ಚಾಂಪಿಯನ್ ಇದ್ದೇ ಒಂದು ವಿಷಯ, ಈ ರೀತಿ ಒಂದೊಂದು ಏರಿಯಾದಲ್ಲೂ ಒಂದೊಂದು ಸಮಸ್ಯೆಗಳಿದೆ. Housing issue is very serious. I am very serious about this issue. Particularly the B G M L management should take this uh, the cognizance of the seriousness of uh, the K G F housing system. Particularly the B G M L houses should be allotted to these people only. ಯಾರಿದ್ದಾರೋ ಅವ್ರು B G M L employees ಯಾರಿದ್ದಾರೋ ಅವ್ರ ವಾರಸುದಾರ ಯಾರಿದ್ದಾರೋ ಅವ್ರಿಗೆ ಕೊಡಲೇಬೇಕು. ಅದಕ್ಕಾಗಿ ಅವ್ರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲ ಅಂದರೆ ಇದನ್ನು ನಮ್ಮ ನಿರಂತರವಾದಂಥ ಹೋರಾಟ ಮಾಡಬೇಕಾಗುತ್ತೆ, ಭಾಳ ಗಂಭೀರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕಾಗತ್ತೆ. ಈ ವಿಷಯದಲ್ಲಿ ಹಿಂದೆ ಕೆ ಎಚ್ ಮುನಿಯಪ್ಪ ಇದ್ದರು, ಜಿ ವೈ ಕೃಷ್ಣನ್ ಇದ್ದರು, ಮುನಿಯಪ್ಪ ಇದ್ರು, ಡಾಕ್ಟರ್ ಮುನಿಯಪ್ಪ ಇದ್ದರು, ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ಅದು ರಾಜೇಂದ್ರನ್ ಇರಲಿ, ನಾನಿರಲಿ, ಯಾರೇ ಆಗಲಿ, ಭಾಳ ಸೀರಿಯಸ್ ಆಗಿ ಇದ್ರ ಬಗ್ಗೆ ಪರ್ಸ್ಯೂ ಮಾಡ್ತಾ ಇದ್ದಾರೆ. ನಾವಂತೂ ಅತ್ವಾಲೆ ನೇತೃತ್ವದಲ್ಲಿ ಬಿ ಜಿ ಎಮ್ನ ಈ ಬಿ ಜಿ ಎಮ್ ಎಲ್ ಈ ಇಶ್ಯೂನ ಸೀರಿಯಸ್ ಆಗಿ ನಾನು ಆ, ತಗೊಳ್ತಾ ಇದ್ದೀನಿ. ನಾಳೆ ರಾಮದಾಸ್ ಅತ್ವಾಲೆ ಅವರು ಏನು ಆ, ಬೆಂಗಳೂರಿಗೆ ಬರ್ತಾರೆ. ನಾವು we are trying to bring Rajnath Singh also. ನಮ್ಮ ಕಾನ್ಫರೆನ್ಸ್ಗೆ ಟ್ರೈ ಮಾಡ್ತಾ ಇದ್ದೀವಿ. ಅವ್ರು ಬಂದರೆ ಕೆ ಜಿ ಎಫ್ ಇಶ್ಯೂಗೆ ಒಂದು ಲಾಜಿಕಲ್ ಎಂಡ್ ಸಿಕ್ಕೇ ಸಿಗುತ್ತೆ. We will win over the war. ಇದೊಂದು ಯುದ್ಧನೇ ಪಾಪ ಕೆ ಜಿ ಎಫ್ ಜನರ ಪಾಲಿಗೆ ಇದೊಂದು ಯುದ್ಧನೇ. ಆದರೆ ಇನ್ನು ಹಿನ್ನಡೆ ಆಗ್ತಾನೆ ಇದೆ, ಹಿನ್ನಡೆ ಆಗ್ತಾನೆ ಇದೆ. Republican Party of India will not allow the central government to see that these people are in. So ಇಷ್ಟು ಬಿ ಜಿ ಎಮ್ ಎಲ್ ಜನರ ಬದುಕಿನ ಪ್ರಶ್ನೆ, ಬಿ ಜಿ ಎಮ್ ಎಲ್ ಜನರ ವಾರಸುದಾರರ ಪ್ರಶ್ನೆ, ಅವರ ಮನೆ ವ್ಯವಸ್ಥೆ, ಈ ಮೂರು ಇಶ್ಯೂಗಳನ್ನು ಕೆ ಜಿ ಎಫ್ ಅಲ್ಲಿ ನಾವು ಜೀವಂತವಾಗಿ ಇವತ್ತು ಹೋರಾಟಕ್ಕೆ ಡಿಮಾಂಡ್ಗಳಾಗಿ ಪರಿಗಣಿಸಿದ್ದೀವಿ. ನಾನು ಕೆ ಜಿ ಎಫ್ನ ಮತದಾರರು ಗ್ರಾಮಾಂತರದ ಬೇರೆ ಆಗಿದೆ, ಕೆ ಜಿ ಎಫ್ ಟೌನ್ದು ಬೇರೆ ಇದೆ, ಅಲ್ಲಿನ ಸಮಸ್ಯೆಗಳೇ ಬೇರೆ ಇದೆ. ಗ್ರಾಮಾಂತರದ ಪರಿಸ್ಥಿತಿ ಕೂಡ ಇದೇ ರೀತಿ ಇದೆ. ಆದರೆ ಇಲ್ಲಿರ್ತಕ್ಕಂಥ ಹೌಸಿಂಗ್ ಇಶ್ಯೂ ಭಾಳ ಸೀರಿಯಸ್ ಆಗಿದೆ, ನೀರಿನ ಇಶ್ಯೂ ಭಾಳ ಸೀರಿಯಸ್ ಆಗಿದೆ, health issue is also very serious. ಇಲ್ಲಿರ್ತಕ್ಕಂಥ ಜನರು ಜನರೇ ಅಲ್ಲ ಪ್ರಾಣಿಗಳನ್ನೋ ರೀತಿಯಲ್ಲಿ ಎರಡೂ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಭಾಳ ನೆಗ್ಲಿಜೆನ್ಸ್ ಆಗಿರ್ತಕ್ಕಂಥ, ಉದಾಸೀನವಾಗಿರ್ತಕ್ಕಂಥ ಅವರ ಮನಸ್ಥಿತಿಯನ್ನು ನಾವು ಬದಲಾವಣೆ ಮಾಡಲೇಬೇಕು. ಕೆ ಜಿ ಎಫ್ ಅಲ್ಲಿ ಇರ್ತಕ್ಕಂಥವರು ಭಾರತದ ಸಿಟಿಸನ್ಸ್ ಅನ್ನೋದನ್ನ ಅರ್ಥ ಮಾಡಿಸ್ತಕ್ಕಂಥ ಹೋರಾಟವನ್ನು ಮಾಡ್ತೀನಿ ಅಂತೇಳಿ ಈ ಮೂಲಕ ನಾನು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಎಂ ಪಿ ಇದ್ದಾರೆ, ಇವಾಗ ಮುನುಸ್ವಾಮಿ ಇದ್ದಾರೆ,
ಏನು ಮಾಡಿ.
ಏನಾದರೂ ಒಂದು ಮಾಡಬೇಕಲ್ಲ ಬಂದಿದ್ದಕ್ಕೆ. ಮುಂದೆ ನಿಮ್ಗೆ ಯಾವ ಗೆಲ್ ಯಾವ ರೀತಿಯಲ್ಲಿ ನೀವು ಗೆಲ್ತೀರಾ ಅಂತೇಳಿ ಜನನೇ ಕೇಳ್ತಾರೆ ನಾಳೆ. ಇಲ್ಲಿ ಜನರನ್ನ ಹಾಳು ಮಾಡಿರೋದು ಓಟಿನ ಮೂಲಕ, ಅದನ್ನ ಪರ್ಚೇಸ್ ಮಾಡೋದ್ರ ಮೂಲಕ ಹಾಳು ಮಾಡಿರೋದು ಎರಡನೇ ಪ್ರಶ್ನೆ. ನಾನು ವೋಟರ್ಸಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ನೀವು ಜಾಗೃತರಾಗದ ಹೊರತು ನಿಮ್ಮ ಸಮಸ್ಯೆಗಳು ಪರಿಹಾರ ಆಗಲ್ಲ. ನೀವು ಜಾಗೃತರಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾನ ಬೆಂಬಲಿಸಿ ನಮ್ಮ ಜೊತೆ ಇರಲಿ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ತಾಕತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ತಾವು ನಾನು ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ, ಕೆ ಜಿ ಎಫ್ ಮತಕ್ಷೇತ್ರದ ಎಲ್ಲ ಜನರು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜೊತೆ ಕೈ ಜೋಡಿಸ್ಬೇಕು ಅಂತೇಳಿ ವಿನಂತಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.